ಓಂ ನಮಃ ಶಿವಾಯ. ನಮ್ಮಲ್ಲಿ ತಯಾರಾಗ್ತಕ್ಕಂತಹ ನೋವು ನಿವಾರಣಾ ತೈಲ ಇಲ್ಲಿಗೆ ಈಗೇನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಇದು ಈ ನೋವು ನಿವಾರಣಾ ತೈಲವನ್ನು ಅನೇಕ ವನಸ್ಪತಿಗಳಿಂದ ಮತ್ತು ಮಂತ್ರಗಳ ಸಹಾಯದಿಂದ ಇದು ತಯಾರಾಗುತ್ತೆ. ಇದು ಹೇಗೆ ತಯಾರಾಗುತ್ತೆ, ಇದಕ್ಕೇನೆಲ್ಲ ವನಸ್ಪತಿಗಳನ್ನು ಹಾಕ್ತೀವಿ, ಯಾವೆಲ್ಲ ಮಂತ್ರಗಳನ್ನು ಪ್ರಯೋಗ ಮಾಡ್ತೀವಿ, ಇದರ ಬಗ್ಗೆ ಈ ಹಿಂದೆ ನಾನು ಒಂದು ವಿಸ್ತಾರವಾಗಿ ವಿಡಿಯೋವನ್ನು ಮಾಡಿದ್ದೀನಿ, ತಯಾರಿಕಾ ವಿಧಾನವನ್ನು. ಇಲ್ಲಿ ಆ ರೀತಿ ತಯಾರಿಸಿದಂತಹ ತೈಲವನ್ನು ಈ ಥರ 50 ml ಬಾಟಲಲ್ಲಿ ಹಾಕ್ಬಿಟ್ಟು ನಾವು ರೆಡಿ ಮಾಡ್ತೀವಿ. ಇದನ್ನು ಆಯುರ್ವೇದ ವೈದ್ಯರಿಗೆ, ಪಾರಂಪರಿಕ ವೈದ್ಯರಿಗೆ ನಾವು ಬಲ್ಕಾಗಿ ಆರ್ಡರ್ ಕೊಡ್ತಾರೆ, ಅವರಿಗೆ ಕಳಿಸ್ಕೊಡ್ತೀವಿ. ಈಗ ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಒಬ್ಬರಲ್ಲ ಒಬ್ಬರು ಈ ನೋವಿನಿಂದ ನರಳತಕ್ಕಂತಹ ಒಬ್ಬರಲ್ಲ ಒಬ್ಬರು ಇದ್ದೇ ಇದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಈ ಥರ ವ್ಯಕ್ತಿಗಳು ಸಿಕ್ಕೇ ಸಿಗ್ತಾರೆ. ಈ ಥರ ನೋವಿನಿಂದ ನರಳ್ತಾ ಇರತಕ್ಕಂತಹ, ದುಃಖದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ನಮ್ಮ ಈ ಋಷಿ ವಿಜ್ಞಾನದಿಂದ ತಯಾರಾಗಿರ್ತಕ್ಕಂತಹ ವಸ್ತುಗಳಿಂದ ಅವರ ನೋವು ಸಂಕಟಗಳನ್ನು ಕಡಿಮೆ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಈ ಋಷಿ ವಿಜ್ಞಾನ ತಲುಪಲಿ, ಅವರ ನೋವು ಸಂಕಟಗಳು ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಯಾರೆಲ್ಲ ಬಿಡುವಿನ ವೇಳೆಯಲ್ಲಿ ಕೆಲಸ ಮಾಡ್ತಾರೋ ಅಥವಾ ಸ್ವ ಉದ್ಯೋಗವನ್ನು ಬಯಸಿರ್ತಾರೋ ಅಂಥವರಿಗೆ ಇವನ್ನು ಕಡಿಮೆ ಕಡಿಮೆ ದರದಲ್ಲಿ ಅವರಿಗೆ ಕಳಿಸ್ಕೊಡ್ತೀವಿ. ಯಾಕೆಂತೇಳಿದರೆ ಅವರ ಏನು ದೈನಂದಿನ ಖರ್ಚು ವೆಚ್ಚಗಳಿಗೆ ಇದು ಆದಾಯದ ಒಂದು ಮೂಲವಾಗಿ, ಮತ್ತು ಪ್ರತಿಯೊಬ್ಬರಿಗೂ ಸಹ ನಮ್ಮ ದೇಶದ ಋಷಿ ವಿಜ್ಞಾನವನ್ನು ತಲುಪಿ ಅವರ ನೋವು ಸಂಕಟಗಳು ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯದಲ್ಲಿ ನಾವು ನಿರತರಾಗಿದ್ದೀವಿ. ಪ್ರತಿಯೊಬ್ಬರಿಗೂ ಸಹ ನಮ್ಮ ದೇಶದ ಋಷಿ ವಿಜ್ಞಾನ ತಲುಪಿ ಅವರ ನೋವು ಸಂಕಟಗಳನ್ನು ದೂರ ಮಾಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಇದರ ಬೆಲೆ ಬಂದುಬಿಟ್ಟು 125 ರೂಪಾಯಿ. ಇದನ್ನು ನಾವು 50% ಡಿಸ್ಕೌಂಟಲ್ಲಿ ಯಾರೆಲ್ಲ ನಮ್ಮ ಈ ಕಾರ್ಯದಲ್ಲಿ, ಅಂದರೆ ಪ್ರತಿಯೊಬ್ಬರಿಗೂ ಋಷಿ ವಿಜ್ಞಾನ ತಲುಪಿ ಅವರ ನೋವು ಸಂಕಟಗಳು ದೂರ ಮಾಡೋದಕ್ಕೆ ನಾವೇನು ಕಾರ್ಯಕ್ರಮ ರೂಪಿಸಿದ್ವಿ, ಅದರಲ್ಲಿ ಸಹಭಾಗಿಯಾಗೋ ಅಂಥವ್ರಿಗೆ ಇದನ್ನು 50% ಡಿಸ್ಕೌಂಟಲ್ಲಿ ಅವರಿಗೆ ಕೊಡ್ತೀವಿ. ಯಾಕಂತೇಳಿದರೆ ಪ್ರತಿಯೊಬ್ಬರು ತಮ್ಮ ಸುತ್ತಮುತ್ತ ಇರತಕ್ಕಂತಹ ಈ ನೋವಿಂದ ನರಳ್ತಾ ಇರತಕ್ಕಂಥವರಿಗೆ ಋಷಿ ವಿಜ್ಞಾನ ತಲುಪಲಿ, ಅವರ ನೋವು ದುಃಖ ದೂರ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಪ್ರೋಗ್ರಾಮನ್ನು ಮಾಡಿದ್ದೀವಿ. ಯಾರೆಲ್ಲರಿಗೂ ಈ ಜನಪರ ಕಾಳಜಿ ಇದೆಯೋ, ನಮ್ಮ ಋಷಿ ವಿಜ್ಞಾನ ಪ್ರತಿಯೊಬ್ಬರಿಗೂ ತಲುಪಿ ಅವರ ದುಃಖ ಸಂಕಟ ನೋವು ದೂರ ಆಗಲಿ, ಜೊತೆಯಲ್ಲಿ ತಮಗೂ ಸ್ವ ಉದ್ಯೋಗ ಅಥವಾ ಬಿಡುವಿನ ವೇಳೆಯಲ್ಲಿ ಆದಾಯವನ್ನು ಗಳಿಸ್ತಕ್ಕಂತಹ ಒಂದು ಆದಾಯದ ಮೂಲವನ್ನು ಸೃಜನೆ ಮಾಡೋದಕ್ಕೆ ಈ ಒಂದು ಪ್ರೋಗ್ರಾಮ್ ನಾವು ರೂಪಿಸಿದ್ದೀವಿ. ಯಾರೆಲ್ಲ ಸ್ವ ಉದ್ಯೋಗ ಬಯಸ್ತಾರೋ, ಜನಪರ ಕಾಳಜಿ ಇರ್ತಕ್ಕಂಥವರು, ಋಷಿ ವಿಜ್ಞಾನ ಪ್ರತಿಯೊಬ್ಬರಿಗೆ ಸಿಗಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶ ಹೊಂದಿರತಕ್ಕಂಥವರು ನನ್ನ ಮೊಬೈಲ್ ನಂಬರ್ 7022070287ಗೆ ಕರೆ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಓಂ ನಮಃ ಶಿವಾಯ.